ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ರಾಷ್ಟ್ರೀಯ ಮಾನವ ಹಕ್ಕುಗಳ ಮತ್ತು ಭ್ರಷ್ಟಾಚಾರ ವಿರೋಧಿ ಮಂಡಳಿ ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ಕೋಲಾರ ಜಿಲ್ಲಾ ನೂತನ ಘಟಕದ ಉದ್ಘಾಟನಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಭ್ರಷ್ಟಾಚಾರ ವಿರೋಧಿ ಮಂಡಳಿ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ಎಚ್ ಎಂ ರಾಜಗೋಪಾಲ್ ರವರು ಗುರುತಿನ ಚೀಟಿ ಮತ್ತು ನೇಮಕಾತಿ ಪತ್ರಗಳನ್ನು ನೀಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ನೂತನ ಘಟಕವು ಸಾರ್ವಜನಿಕ ಕಚೇರಿಗಳಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಬಗ್ಗೆ ಉತ್ತಮ ಸೇವೆ ಮಾಡಲಿ ಎಂದು ರಾಷ್ಟ್ರೀಯ ಮಾನವ ಹಕ್ಕುಗಳ ಮತ್ತು ಭ್ರಷ್ಟಾಚಾರ ವಿರೋಧಿ ಮಂಡಳಿ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ಎಚ್ ಎಂ ರಾಜಗೋಪಾಲ್ ರವರು ಕಾರ್ಯಕರ್ತರಿಗೆ ಸಲಹೆ ನೀಡಿದರು. ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿ ಮಾರ್ಜೇನಹಳ್ಳಿ ವಿ ಮುನಿರಾಜು, ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರಾಗಿ ಡಿ ಹರಿಕೃಷ್ಣರವರನ್ನು ನೇಮಕ ಮಾಡಲಾಯಿತು. ಕೋಲಾರ ಜಿಲ್ಲಾ ಉಸ್ತುವಾರಿಯಾಗಿ ಜಡೇರಿ ಕೆ ನಾರಾಯಣಸ್ವಾಮಿ, ಮುಳಬಾಗಿಲು ತಾಲೂಕು ಕೆ ಮುರಳಿ, ಜಗದೀಶ್ ಹಾಗೂ ಮಂಜುನಾಥ್ ವಕೀಲರು ಇವರನ್ನು ನೇಮಕ ಮಾಡಲಾಯಿತು. ರಾಷ್ಟ್ರೀಯ ಮಾನವ ಹಕ್ಕುಗಳ ಮತ್ತು ಭ್ರಷ್ಟಾಚಾರ ವಿರೋಧಿ ಮಂಡಳಿ ರಾಜ್ಯ ಉಪಾಧ್ಯಕ್ಷರಾದ ಕುಣಿಗಲ್ ಶಿವಣ್ಣ, ಬೆಂಗಳೂರು ಪೂರ್ವ ತಾಲೂಕು ಎನ್ ಡಿ ವಿಠಲ್, ಬೆಂಗಳೂರು ನಗರ ಜಿಲ್ಲೆ ಉಪಾಧ್ಯಕ್ಷರಾದ ಅರುಣ, ಬೆಂಗಳೂರು ಮಾರುತಳ್ಳಿ ಲೀಲಾಗೌಡ, ಉಡುಪಿ ಜಿಲ್ಲಾಧ್ಯಕ್ಷರಾದ ಕಿರಣ್ ಕುಮಾರ್, ಬೆಂಗಳೂರು ಅಂಗವಿಕಲರ ಘಟಕದ ಅಧ್ಯಕ್ಷರಾದ ಸ್ವಾಮಿ, ಬೆಂಗಳೂರು ಬೇಗೂರು ಟೋನಿ, ಬೊಮ್ಮನಹಳ್ಳಿಯ ಗಣೇಶ್ ಮುಂತಾದ ಅನೇಕ ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ಸಂಘಟನೆಯ ಮುಖಂಡರುಗಳು, ಪದಾಧಿಕಾರಿಗಳು ಹಾಜರಿದ್ದರು. Kittandur Venkatram, Punch T V news, Kolar.
ನಾವು ಐಡೆಂಟಿ ಕಾರ್ಡ್ ವಿತರಣೆ ಮಾಡಬೇಕಂತ ಈ ಜಿಲ್ಲೆಗೆ ಬಂದಿದ್ವಿ. ನಮ್ಮ ಕೋಲಾರ ಜಿಲ್ಲೆ ಮುನಿರಾಜು ಅವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆ ಹರಿಕೃಷ್ಣವರು ಇಬ್ಬರು ಜಂಟಿನಾಗಿ ನಾವು ಕಾರ್ಯಕ್ರಮ ಐಡೆಂಟಿ ಕಾರ್ಡನ್ನು ವಿತರಣೆ ಮಾಡಬೇಕಾಗಿದೆ. ಆದ್ದರಿಂದ ಈ ದಿನ ಬಂದಿದ್ದೀವಿ ಸರ್. ನಾವು ರಾಷ್ಟ್ರೀಯ ಮಾನವ ಹಕ್ಕು ಮತ್ತು ಭ್ರಷ್ಟಾಚಾರ ವಿರೋಧಿ ಮಂಡಳಿಯಿಂದ ನಾವು ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ಎಚ್ ರಾಜಗೋಪಾಲ್ ಅವರು ಆಗಮಿಸಿದ್ವಿ. ಎಲ್ಲ ನಮ್ಮ ಪದಾಧಿಕಾರಿಗಳು, ಉಪಾಧ್ಯಕ್ಷರು ಮತ್ತು ಕಾನೂನು ಸಲಹೆಗಾರರು ಪುರುಷೋತ್ತಮರು ಮತ್ತು ಕುಣಿಗಲ್ ಶಿವಣ್ಣವರು. ಹೆಚ್ಚಾಗಿ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಆದಾದ್ರೂ ಪ್ರಮುಖ ನೂರು ಭಾಗದಲ್ಲಿ ಒಂದು ಹತ್ತು ಭಾಗನ ನಾವು ಭ್ರಷ್ಟಾಚಾರ ನಿಲ್ಲಿಸ್ಬೇಕಂತ ಈ ಜಿಲ್ಲೆಯಲ್ಲಿ ಅಕ್ರಮ ಜಾಸ್ತಿ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಕೋಲಾರ ಜಿಲ್ಲೆ, ಅದರಿಂದ ಒಂದು ಸಂಘಟನೆ ಮಾಡಿ ನಮ್ಮ ಮಾನವ ಹಕ್ಕು, ರಾಷ್ಟ್ರೀಯ ಮಾನವ ಹಕ್ಕು ಅದರಿಂದ ಈ ಜಿಲ್ಲೆಯಿಂದ ಎಲ್ಲ ಸಾರ್ವಜನಿಕರ, ಬಡವರ, ರೈತರ, ಕಾರ್ಮಿಕರ, ಕೂಲಿ ಕಾರ್ಮಿಕರ ಎಲ್ಲರಿಗೂ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕು. ಖಾತೆ ಮಾಡ್ಕೊಳ್ಳಲ್ಲ, ಏನು ಡೂಪ್ಲಿಕೇಟು ವಿಧಿ ಪಿಂಚನು, ಪಿಂಚನ್ಸು, ಓಲ್ಡ್ ಪಿಂಚನ್ಸು ಪ್ರತಿಯೊಂದು ಭ್ರಷ್ಟಾಚಾರ ಆಗ್ಬಿಟ್ಟಿದೆ. ಸರ್ಕಾರ ಜಿಲ್ಲೆ ಆಫೀಸಿಂದ ತಾಲೂಕು ಪಂಚಾಯತಿ ಇರಬೇಕು, ಈ ಮಂಡಲ ಪಂಚಾಯತಿ, ರೆವನ್ಯೂ ಡಿಪಾರ್ಟ್ಮೆಂಟು, ಕೃಷಿ ಇಲಾಖೆ, R T O, post department ಎಲ್ಲ. ಆದ್ದರಿಂದ ದಯಮಾಡಿ ನಮ್ಮ ಜಿಲ್ಲೆಯಿಂದ ಜಿಲ್ಲಾಧ್ಯಕ್ಷರು ಮುನಿರಾಜ್ ಅವರು ಮತ್ತು ಹರಿಕೃಷ್ಣ ಅವರು ಇಬ್ಬರೂ ಸೇರಿ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಂಟಿಯಾಗಿ ಕಾರ್ಯಕ್ರಮಗಳನ್ನು ಬ ಯಾವಾಗೂ ತಿಂಗಳಿಗೊಂದು ಬಾರಿ ಈ ಸ್ಪಂದನ ಕಾರ್ಯಕ್ರಮ ಕಾರ್ಯಕ್ರಮ ಮಾಡಿ ಸಾರ್ವಜನಿಕರಿಂದ ಕುಂದುಕೊರತೆಯನ್ನು ತಗೊಂಡು ಇವರು ಸಾಲ್ವ್ ಮಾಡಬೇಕಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ ಸರ್.
ಈಗ ವಿ ಮುನಿರಾಜು ಅಂತ ಹೇಳ್ಬಿಟ್ಟು ಆಯ್ಕೆ ಮಾಡಿದ್ದಾರೆ ನಮ್ಮ ಡಾಕ್ಟ್ರು ರಾಜಗೋಪಾಲ್ ಸಾಹೇಬರು. ಅದರಿಂದ ನಾವು ಇವತ್ತು ವಿಸಿಟಿಂಗ್ ಕಾರ್ಡು ಮತ್ತು ಕೋಲಾರದಲ್ಲಿ ಆಗು ಹೋಗುಗಳು ಮತ್ತು ರೆವಿನ್ಯೂ ಖಾತೆಗಳು ಕೆಲವೊಂದು ಇರೋದ್ರಿಂದ, ಅದು ಅಡೆತಡೆಗಳು ಮಾಡೋದ್ರಿಂದ ಅದನ್ನು ನಾವು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕೆಲವು ಬಡವರು ಇದ್ದಾರೆ, ಕೆ ಕೆ ಗ್ರಾಮ ಪಂಚಾಯತಿಗಳಲ್ಲಿದ್ದಾರೆ, ಕೆಲವು ಅಧಿಕಾರಿಗಳು ಇಲ್ಲೇ ಇದ್ದಾರೆ, ಕೋಲಾರದಲ್ಲೇ ಹುಟ್ಟಿ ಕೋಲಾರದಲ್ಲೇ ಇದುವರೆಗೂ ಟ್ರಾನ್ಸ್ಫರ್ಗಳಾಗ್ದಿರ ಇದ್ದಾರೆ. ಅವ್ರನ್ನೂ ಸಮೇತವಾಗಿ ಈಗ ಸರ್ಕಾರ ಆದೇಶ ಏನಿದೆ ಅಂದರೆ, ಸರ್ಕಾರ ಆದೇಶದಲ್ಲಿ ಸ್ಥಳೀಯರಿಗೆ ಯಾವತ್ತೂ ಸ್ಥಳೀಯದಲ್ಲಿ ಕೊಡಬಾರ್ದು ಅಂತ ಸರ್ಕಾರ ಆದೇಶ ಮಾಡಿದ್ದಾರೆ. ಆ ಆದೇಶನ ಇವರು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಯಾರು ಡಿ ಸಿ ಆಗಿರ್ಬೋದು, ಎ ಸಿ ಆಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಸಿ ಒ ಆಗಿರ್ಬೋದು. ಅದನ್ನು ನಾ ಅದ್ರ ಪ್ರ ಅದ್ರ ಪ್ರಕಾರವಾಗಿ ನಾವು ಇದನ್ನು ನಾವು ಈ ಸಂಘಕ್ಕೆ ಸೇರಿ ನಾವು ಅದ್ರ ಬಗ್ಗೆ ಹೋರಾಟ ಮಾಡಿ ಅದನ್ನು ಖಂಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಈ ಎರಡು ಮಾತುಗಳನ್ನು ಹೇಳ್ತಾ ಇದ್ದೀವಿ.
ರೈತರಿಗೆ ಒಂದು ಅನುಕೂಲ ಇಲ್ಲ, ಎಲ್ಲ ಅನಾನುಕೂಲಗಳೇ ನಡೀತಾ ಇದೆ. ಬಡವರಿಗೆ, ಒಂದು ರೈತರಿಗೆ, ಶೋಷಿತ ವರ್ಗರಿಗೆ ಒಂದು ಪ್ರಶ್ನೆ ಮಾಡೋಂಥ ಹಕ್ಕಿಲ್ಲ. ಹಾಗಾಗಿ ನಮ್ಮ ವೇದಿಕೆಗೆ ಬಂದು ನಮಗೆ ದೂರನ್ನು ಕೊಟ್ಟರೆ ನಾವು ಅದನ್ನು ಖಂಡಿಸಿ ಎಲ್ಲಿ ಕೊಡಬೇಕು ಅಂತ ಕೊಟ್ಟು ಅದನ್ನು ವಿಲೇ ಮಾ ವಿಲೇವಾರಿ ಮಾಡಿಸ್ಬೇಕಂತೇಳಿ ನಾವು ಇದು ಮಾಡ್ತಾ ಇದ್ದೀವಿ.
ಒಬ್ಬ ನ್ಯಾಯಾಧೀಶ ಸಂವಿಧಾನನೇ ಅವರು ಪೀಠಕ್ಕೆ ಅವರು ಇದು ಮಾಡೋರು ಸರ್. ಅವ್ರ ಮೇಲೆ ಕ್ರಮ ತಗೊಬೇಕು, ಕಾನೂನು ಕ್ರಮ ತಗೊಂಡು ಅವ್ರನ್ನ ಮರಣದಂಡನೂ ಮಾಡಬೇಕಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ ಸರ್. ಒಬ್ಬ ವಕೀಲರಾಗಿ, ಒಬ್ಬ ನ್ಯಾಯಾಧೀಶರಾಗಿ, ನ್ಯಾಯ ನ್ಯಾಯಾಧೀಶಕ್ಕೆ ಅವಮಾನ ಮಾಡಿದ್ದು ಸಂವಿಧಾನಕ್ಕೆ ಅವಮಾನ ಮಾಡ್ಯಾರ ಸರ್. ಅದರಿಂದ ಅವ್ರ ಕಾನೂನು ಪ್ರಕಾರ ಮರಣದಂಡನೆ ಮಾಡಬೇಕಂತ ನಾನು ಈ ಮೂಲಕ ನಾನು ಹೇಳ್ತಾ ಇದ್ದೀನಿ ಸರ್.